ಚಾಮರಾಜನಗರದ ವೈದ್ಯಕೀಯ ವಿಭಾಗದಿಂದ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆಯ ತುರ್ತು ರಾಜ್ಯ ಮಟ್ಟದ ಸಮ್ಮೇಳನವು ಸೆಪ್ಟೆಂಬರ್ 18ರಿಂದ 21ರವರೆಗೆ ನಡೆಯಲಿದೆ. ನಗರದ ಹಳೆ ಆಸ್ಪತ್ರೆಯ ಡಿಎಸ್ ಚೇಂಬರ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ವೈದ್ಯಾಧಿಕಾರಿ ಡಾಕ್ಟರ್ ಅಭಿಷೇಕ್ ರವರು ಮಾಹಿತಿ ನೀಡಿದರು. ಈ ಸಮ್ಮೇಳನದಲ್ಲಿ 45ಕ್ಕೂ ಹೆಚ್ಚು ಸಂಸ್ಥೆಗಳು ಭಾಗಿಯಾಗಲಿದ್ದು, ಈಗಾಗಲೇ 165 ಮಂದಿ ನೋಂದಣಿ ಮಾಡಿಕೊಂಡಿದ್ದಾರೆ. ಕಾರ್ಯಾಗಾರದಲ್ಲಿ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ವೈದ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಆರ್ಎಂಒ ಡಾಕ್ಟರ್ ಮಹೇಶ್, ಡಾಕ್ಟರ್ ಮಾರುತಿ ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಚಾಮರಾಜನಗರ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಈ ವರ್ಷ, ಅಂದರೆ 2024ರಲ್ಲಿ ರಾಜ್ಯ ಮಟ್ಟದ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗಳ ಒಂದು ಸಮ್ಮೇಳನವನ್ನು ಹಮ್ಮಿಕೊಂಡಿರ್ತದೆ. ಸೊ ಇದರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮದು ಲೋ ರಿಸೋರ್ಸ್ ಸೆಟ್ಟಿಂಗ್ ಅಂತ ಕರಿತೀವಿ, ಅಂದರೆ ಲಿಮಿಟೆಡ್ ರಿಸೋರ್ಸ್ ಸೆಟ್ಟಿಂಗ್. ಅಂದರೆ ನಮ್ಮಲ್ಲಿ ಏನೇನು ಫೆಸಿಲಿಟಿಗಳಿರುತ್ತೆ, ಈಗ ಸೂಪರ್ ಸ್ಪೆಷಾಲಿಟಿ ಇದೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಇಂಥದ್ರಲ್ಲಿ ನಾವು ಹೆಂಗೆ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಹೆಂಗೆ ನಾವು ತುರ್ತು ಚಿಕಿತ್ಸಾ ಯಾರು ಪೇಷಂಟ್ಸ್ಗಳು ಬರ್ತಾರೆ, ಅವ್ರಿಗೆ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು, ಏನು ಅನ್ನೋದು, ಅದ್ರ ಬಗ್ಗೆ ಒಂದು ಕಾರ್ಯಾಗಾರವನ್ನು ಇಟ್ಕೊಂಡಿರ್ತೀವಿ. ಸೊ ಇದರಲ್ಲಿ ಏನಪ್ಪ ಉದ್ದೇಶ ಅಂತಂದರೆ, ಇಂಥ ಕಾನ್ಫರೆನ್ಸ್ಗಳು ಸಾಮಾನ್ಯವಾಗಿ ಬೆಂಗಳೂರು, ಮೈಸೂರು ಇಂಥ ಕಡೆ ನಡೀತಿರುತ್ತೆ. ಇದು ನಾಲ್ಕನೇ ಸ್ಟೇಟ್ ಕಾನ್ಫರೆನ್ಸು. ಮೊದಲನೇದು ಬಂದು ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ 2019ರಲ್ಲಿ ನಡೆದಿರುತ್ತೆ. ಎರಡನೇ ಕಾನ್ಫರೆನ್ಸ್ ಎರಡನೇ ವರ್ಷ ಬಂದು ಜೆಎಸ್ಎಸ್ ಮೈಸೂರಲ್ಲಿ ನಡೆದಿರುತ್ತೆ. ಮೂರನೇ ಕಾನ್ಫರೆನ್ಸು 2023ರಲ್ಲಿ ವೈದೇಹಿ ಮೆಡಿಕಲ್ ಕಾಲೇಜಲ್ಲಿ ಇರುತ್ತೆ. ನಾಲ್ಕನೇ ಕಾನ್ಫರೆನ್ಸು ನಾವು ಚಾಮರಾಜನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಇದಕ್ಕೆ ಸಾಮಾನ್ಯವಾಗಿ ಒಂದು 45ರಿಂದ 46 ಇನ್ಸ್ಟಿಟ್ಯೂಟ್ಗಳು, ಅಂದರೆ ಹಾಸ್ಪಿಟ್ಲ್ ಆಗಿರ್ಬೋದು ಅಥವಾ ಕಾಲೇಜ್ಗಳಾಗಿರ್ಬೋದು, ಎಲ್ಲ ಅವ್ರ ತಂಡಗಳು ಇಲ್ಲಿ ಬಂದು ಒಂದು ಈ ಸಮ್ಮೇಳನವನ್ನು ನಡೆಯುತ್ತೆ. ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಲ್ಸ್ಕೊಂಡ್ರೆ ತುರ್ತು ಚಿಕಿತ್ಸಾ ವಿಭಾಗ ಹೆಂಗೆ ಡಿಫ್ರೆಂಟು ಅಂತಂದರೆ, ಇದರಲ್ಲಿ ನಮ್ಮದು ಟೀಮ್ ವರ್ಕ್ ಅಂತ ಕರಿತೀವಿ. ಸೊ ಇದರಲ್ಲಿ ಒಬ್ಬ ಗ್ರೂಪ್ ಡಿ ಕೆಲಸಗಾರನು ಚೆನ್ನಾಗಿ ವರ್ಕ್ ಮಾಡಬೇಕು, ಸ್ಟಾಫ್ ನರ್ಸು ಚೆನ್ನಾಗಿ ವರ್ಕ್ ಮಾಡಬೇಕು, ಇಂಟರ್ನ್ಸ್ಗಳು, ಪೋಸ್ಟ್ ಗ್ರಾಜುಯೇಟ್ಸು ಮತ್ತು ಕನ್ಸಲ್ಟೆಂಟು ಎಲ್ಲ ವರ್ಕ್ ಮಾಡಿದ್ರೇ ಒಂದು ಎಮರ್ಜೆನ್ಸಿಲಿ ಟ್ರೀಟ್ಮೆಂಟು ಚೆನ್ನಾಗಿ ಆಗುವಂಥದ್ದು ಪೇಷಂಟ್ಗೆ. ಸೊ ಈ ಒಂದು ಐಡಿಯಾನ ಇಟ್ಕೊಂಡು ನಾವೇನು ಮಾಡಿದ್ದೀವಿ, ವರ್ಕ್ಶಾಪ್ಗಳನ್ನ ಇಟ್ಟಿದ್ದೀವಿ. ಸೆಪ್ರೇಟ್ ಸೆಪ್ರೇಟ್ ಕಾರ್ಯಾಗಾರಗಳು, ಇಂಟರ್ನ್ಸ್ಗೆ ಒಂದು ಕಾರ್ಯಾಗಾರಗಳು ಮತ್ತು ಸ್ಟಾಫ್ ನರ್ಸಸ್ಗೆ. ಸೊ ಚಾಮರಾಜನಗರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಇದೇ ಫಸ್ಟ್, ಮೊದಲನೇ ಬಾರಿಗೆ ಸ್ಟಾಫ್ ನರ್ಸ್ಗೆ ಅಂತಲೇ ಒಂದು ಸ್ಪೆಷಲ್ ವರ್ಕ್ಶಾಪ್ನ ಇಟ್ಕೊಂಡಿದ್ದೀವಿ. ಸೊ ಎಲ್ಲರೂ ಇಂಟರ್ನ್ಸು, ಸ್ಟಾಫ್ ನರ್ಸು ಮತ್ತು ಕನ್ಸಲ್ಟೆಂಟ್ಸು ಎಲ್ಲರೂ ಕರೆಕ್ಟಾಗಿ ಒಂದು ಪೇಷಂಟ್ ಕೇರ್ನ ತಿಳ್ಕೊಂಡು ಚೆನ್ನಾಗಿ ವರ್ಕ್ ಮಾಡಿದ್ರೇ ಒಂದು ಪೇಷಂಟ್ ಟ್ರೀಟ್ಮೆಂಟು ಸಕ್ಸಸ್ ಆಗುವಂಥದ್ದು. ಇದರ ಅಂಗವಾಗಿ ಸೆಪ್ಟೆಂಬರ್ 18ನೇ ತಾರೀಕು ಬೆಂಗಳೂರು ರಾಮಯ್ಯ ಮೆಡಿಕಲ್ ಕಾಲೇಜಲ್ಲಿ ಒಂದು ವರ್ಕ್ಶಾಪ್ ನಡೀತಾ ಇದೆ. ಮತ್ತು ಸೆಪ್ಟೆಂಬರ್ 19, ಅಂದರೆ ಗುರುವಾರ, ಚಾಮರಾಜನಗರದ ನಮ್ಮ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಮೂರು ಕಾರ್ಯಾಗಾರ. ಒಂದು ಇಂಟರ್ನ್ಸ್ಗೆ, ನಡೀತಾ ಇದೆ. ಅದನ್ನ ಏನಂದ್ರೆ ವೈಲ್ಡರ್ನೆಸ್ ಮೆಡಿಸಿನ್ ಅಂತ ಕರಿತೀವಿ. ಸೊ ವೈಲ್ಡರ್ನೆಸ್ ಮೆಡಿಸಿನ್ ಏನಪ್ಪಾ ಅಂತಂದ್ರೆ, ಈಗ ನಮ್ಮಲ್ಲಿ ಹೆಚ್ಚು ಗುಡ್ಡ ಪ್ರದೇಶಗಳಿವೆ, ಕಾಡುಗಳಿವೆ. ಇಲ್ಲಿ ಒಂದು ಜೇನ್ ಕಚ್ಚಿದ್ರೆ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು, ಮತ್ತೆ ಹಾವು ಕಚ್ಚಿದ್ರೆ ಹೇಗಿರ್ಬೇಕು, ಮತ್ತೆ ಈಗ ವೈಲ್ಡ್ ಅನಿಮಲ್ಸ್ ಅಟ್ಯಾಕ್ ಆಗ್ತವೆ, ಎಲಿಫೆಂಟ್ ಅಟ್ಯಾಕ್ ಆಗ್ಬೋದು, ವೈಲ್ಡ್ ಬೋರ್ ಅಟ್ಯಾಕ್ ಆಗ್ಬೋದು. ಈ ತರ ಎಲ್ಲ ಆದಾಗ ಲಿಮಿಟೆಡ್ ರಿಸೋರ್ಸ್ ಅಲ್ಲಿ, ಅಂದ್ರೆ ನಮ್ಮಲ್ಲಿ ಏನು ಸವಲತ್ತುಗಳಿದೆ ಅದು ಕಡಿಮೆ ಇದ್ದಾಗ ಹೆಂಗೆ ನಾವು ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದನ್ನ ಒಂದು ಕಾರ್ಯಾಗಾರಗಳನ್ನ ಇದನ್ನ ಮಣಿಪಾಲ್ ಆಸ್ಪತ್ರೆಯವರು ಬಂದು ಮಾಡ್ಕೊಡ್ತಿದ್ದಾರೆ. ಇದೇ ತರ ಸ್ಟಾಫ್ ನರ್ಸ್ಗಳು ಅಂತಂದ್ರೆ ನರ್ಸಿಂಗ್ ಆಫೀಸರ್ಸ್ಗಳಿಗೆ ಹೇಗೆ ಈ ತರ ಕೇರ್ ಕೊಡಬೇಕು ಅನ್ನೋದಕ್ಕೆ ಬೇಸಿಕ್ EM fundamentals ಅಂತ ಕರಿತೀವಿ, ಅಂದ್ರೆ ಎಮರ್ಜೆನ್ಸಿ ಮೆಡಿಸಿನ್ ಫಂಡಮೆಂಟಲ್ಸ್ ಅಂತ. ಇದು 19ನೇ ತಾರೀಕು ಸಿಮ್ಸ್ ಆಸ್ಪತ್ರೆಯಲ್ಲಿ ನಡೆಯುತ್ತೆ. ನೆಕ್ಸ್ಟ್ ಇಂಟರ್ನ್ಸ್ ಮತ್ತೆ PGಸ್ಗೆ ಅಂತಂದ್ರೆ ಈಗ ಸೂಚರಿಂಗ್, ಸ್ಪ್ಲಿಂಟಿಂಗ್, ಈಗ ಒಂದು ಪೇಷಂಟ್ ಆಕ್ಸಿಡೆಂಟ್ ಆಗಿ ಬಂದಾಗ ಹೆಂಗೆ ಅವ್ರಿಗೆ ಸ್ಪ್ಲಿಂಟ್ ಮಾಡಬೇಕು ಅಂತಂದ್ರೆ ಹೆಂಗೆ ಸೂಚರಿಂಗ್ ಹೊಲಿಗೆ ಹಾಕಬೇಕು, ಯಾವ ತರ ಇಮೊಬಿಲೈಸ್ ಮಾಡಬೇಕು, ಇದಕ್ಕೆ ಒಂದು ಕಾರ್ಯಾಗಾರಗಳನ್ನ ಇಟ್ಕೊಂಡಿದೀವಿ. ಅದು 19ನೇ ತಾರೀಕು ನಡೆಯುತ್ತೆ. ಮತ್ತೆ ಈಗ ಸ್ವಲ್ಪ ಸೀನಿಯರ್ ಡಾಕ್ಟರ್ಸ್ ಇವ್ರದ್ದೇನು.